Hi friends, welcome back to Kalavathi Kumar's kitchen. ಇವತ್ತು ನಾನು ಒಂದು ಪುದೀನ ಬಾತ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಅಕ್ಕಿ ಬಂದು ಒಂದು ಲೋಟ ಆಗಷ್ಟು ತೊಗೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟಿದೆ. ಇದನ್ನು ಒಂದು ಎರಡು ಮೂರು ಸರಿ ಚೆನ್ನಾಗಿ ವಾಶ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ರುಬ್ಬೋದಕ್ಕೆ ನಾನು ಒಂದು ಮುಷ್ಟಿ ಆಗಷ್ಟು ನಾನು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ಕಡ್ಡಿ ಸಮೇತ. ಒಂದು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡು ನೀವು ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ಬೋದು. ಇದಕ್ಕೆ ಒಗ್ಗರಣೆಗೆ ಬಂದು ನಾನು ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸು, ಸ್ವಲ್ಪ ಟೊಮೆಟೊ, ಸ್ವಲ್ಪ ಕ್ಯಾರೆಟು ಮತ್ತು ನೌಕೋಲು ತೊಗೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ಬಂದು ನಾನು ಬಿರಿಯಾನಿ ಮಸಾಲ ಪೌಡರ್ ಒಂದು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಸ್ಪೈಸಸ್ ಬಂದು ನಾನು ಸೋಂಪು ಒಂದು ಕಾಲು ಟೀ ಸ್ಪೂನ್, ಒಂದು ಏಲಕ್ಕಿ ಮತ್ತು ಲವಂಗ, ಚಕ್ಕೆ, ಮರಾಠಿ ಮೊಗ್ಗು ಎರಡು, ಒಂದು ಜಾಪತ್ರೆ, ಕಲ್ಲುವ್ವ ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮತ್ತು ರುಚಿಗೆ ತಕ್ಕಷ್ಟು ಬೇಕಾಗುತ್ತೆ. ಮತ್ತು ಎಣ್ಣೆ ತುಪ್ಪ ಒಂದು ಸ್ವಲ್ಪ ಎರಡು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಜಾರ್ ತಗೊಂಡು ನಾನು ಸ್ವಲ್ಪ ಈರುಳ್ಳಿನ, ಸ್ವಲ್ಪ ಹಸಿ ಈರುಳ್ಳಿನ ಸ್ವಲ್ಪ ರುಬ್ಕೊಳಕ್ಕೆ ಹಾಕ್ ಹಾಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರ್ತದೆ ಅಂತ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ, ಪುದೀನ ಇಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕಡ್ಡಿನೂ ಯೂಸ್ ಮಾಡಿದ್ದೀನಿ, ಎಳೆ ಕಡ್ಡಿ ಪುದೀನದು. ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ಕೊಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ರುಬ್ಕೋಣ. ಫ್ರೆಂಡ್ಸ್, ತುಂಬ ನುಣ್ಣಗೂ ಬೇಡ, ತುಂಬ ತರಿ ತರಿಯಾಗೂ ಬೇಡ. ನೋಡಿ, ಇಷ್ಟು ರುಬ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಫ್ರೆಂಡ್ಸ್, ಕುಕ್ಕರ್ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಜೊತೆಯಲ್ಲೇ ಸ್ವಲ್ಪ ನಾನು ತುಪ್ಪ ಒಂದು ಒಂದು ಸ್ಪೂನ್ ಆಗಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ ನಾನು. ಎಣ್ಣೆ ಕಾದ ತಕ್ಷಣ ನಾವು ಸ್ಪೈಸಸ್ ಇರುತ್ತಲ್ಲ, ಸೋಂಪು, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ ಸ್ಕಿಪ್ ಆಗಿದೆ, ಪಲಾವ್ ಎಲೆ ಈಗ ಸೇರಿಸ್ತೀನಿ ನಾನು. ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು ಈರುಳ್ಳಿ ಫ್ರೈ ಆಗೋದಕ್ಕೆ. ನೋಡಿ ಫ್ರೆಂಡ್ಸ್, ಆನಿಯನು ಸ್ವಲ್ಪ ಫ್ರೈ ಆಗಿದೆ ನೋಡಿ, ಇಷ್ಟಾದರೆ ಸಾಕು. ಇನ್ನೂ ಸ್ವಲ್ಪ ತರಕಾರಿಗಳೆಲ್ಲ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಫ್ರೈ ಆಗುತ್ತೆ. ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು. ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾವು ಸ್ವಲ್ಪ ತರಕಾರಿಗಳೆಲ್ಲ ಸೇರಿಸ್ಕೊಳ್ಳೋಣ. ಈಗ ನಾವು ಬೀನ್ಸು, ಕ್ಯಾರೆಟು ಮತ್ತು ನೌಕಲು, ಸೌತೆಕಾಯಿ. ನೀವು ತರಕಾರಿ ಬೇಡ ಅಂದರೆ ಬಟಾಣಿ ಬರೀ ಪುದೀನ ರುಬ್ಬಿಟ್ಟು ನೀವು ಮಾಡ್ಬೋದು, ತೊಂದರೆ ಇಲ್ಲ.
ಸ್ವಲ್ಪ ನಾವು ಯಾವುದು ಅಷ್ಟು ತರಕಾರಿಗಳೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಆವಾಗಲೇ ನಮಗೆ ಟೇಸ್ಟ್ ಚೆನ್ನಾಗಿ ಸಿಗೋದು. ಟೊಮೆಟೊನೂ ಸ್ವಲ್ಪ ಸಾಫ್ಟ್ ಆಗಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಒಂದು ಎರಡು ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಟೊಮೆಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿದೆ ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ರುಬ್ಕೊಂಡು ಇಟ್ಕೊಂಡಿದ್ದೀರಲ್ಲ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಅದನ್ನು ಪ್ಯೂರಿ ಸೇರಿಸ್ತಾ ಇದ್ದೀನಿ. ಅದ್ರದ್ದು ಸ್ವಲ್ಪ ರಾಸ್ ಮೇಲೆ ನಮಗೆ ಹೋಗ್ಬೇಕಾಗತ್ತೆ. ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ರಾಸ್ ಮೇಲೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ತಟ್ಟೆ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡೋಕ್ಕೆ ಬಿಡೋಣ ನಾವು. ನೋಡಿ ಫ್ರೆಂಡ್ಸ್, ಆಗಿದೆ. ಶುಂಠಿ ಬೆಳ್ಳುಳ್ಳಿದೆಲ್ಲ ರಾಸ್ ಮೇಲೆಲ್ಲ ಹೋಗಿದೆ ನೋಡಿ. ಫುಲ್ ಅದ್ರದ್ದೆಲ್ಲ ನೀರಿನ ಅಂಶ ಎಲ್ಲ ಇದಾಗಿ ನೋಡಿ ನೀಟಾಗಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೋಡಿ. ಒಂದೆರಡು ನಿಮಿಷ ನಾವು ಹಸಿ ರಾಸ್ ಮೇಲೆಲ್ಲ ಹೋಗ್ಸ್ಕೊಂಬಿಟ್ರೆ ನೀಟಾಗಿ ನಮಗೆ ಚೆನ್ನಾಗಿ ಕುಕ್ ಆಗಿರುತ್ತೆ. ಹಸಿ ಸ್ಮೆಲ್ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತು ಈಗ ನಾನು ಒಂದು ಸ್ಪೂನ್ ಆಗಷ್ಟು ನಾನು ಬಿರಿಯಾನಿ ಮಸಾಲ ಮನೇದಾಗ್ಬೋದು, ಇಲ್ಲಾಂದರೆ ನೀವು ಹೊರಗಡೆ ಅದು ಯಾವುದಾದ್ರೂ ಹಾಕ್ಬೋದು. ಮತ್ತು ಉಪ್ಪು, ಕಲ್ಲುಪ್ಪು ನಾನು ಸ್ವಲ್ಪ ಈಗ ಸೇರಿಸ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಚೆನ್ನಾಗಿ ಇದನ್ನು ಸ್ವಲ್ಪ ನೀವು ಕಲ್ಲುಪ್ಪು ಬೇಡ ಅಂದರೆ ಪುಡಿ ಉಪ್ಪನ್ನು ಯೂಸ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ನಾವು ತಿರ್ಕೊಟ್ಬಿಟ್ಟು ಈಗ ಅಕ್ಕಿ ನೆನೆಸಿಟ್ಟಿದ್ದೀರಲ್ಲ ಅದನ್ನು ನಾನು ಸೋರ್ ಒಂದು ಜಾಲರಲ್ಲಿ ಸೋರಿಸ್ಕೊಂಡು ನೀಟಾಗಿ ಸೋರಿಸ್ಕೊಂಡು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಈ ಮಸಾಲೆನೇ ಒಂದು ನಿಮಿಷ ಚೆನ್ನಾಗಿ ನಾವು ಹುರ್ಕೊಬೇಕಾಗುತ್ತೆ ಅಕ್ಕಿ. ಆವಾಗಲೇ ನಮಗೆ ಟೇಸ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಆವಾಗ ಅಕ್ಕಿಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ನಾವು ಎಷ್ಟು ಚೆನ್ನಾಗಿ ಚೆನ್ನಾಗಿ ನಾವು ಯಾವೆಲ್ಲ ಪ್ರತಿಯೊಂದನ್ನು ಹುರ್ಕೊಂಡು ಮಾಡಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ನಿಮಿಷ ನಾವು ಹೀಗೆ ಬಿಟ್ಬಿಡೋಣ. ಮಸಾಲೆಯಲ್ಲಿ ಅಕ್ಕಿ ಚೆನ್ನಾಗಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡ್ಲಿ. ಫ್ರೆಂಡ್ಸ್, ಅಕ್ಕಿ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಥರ ನೀಟಾಗಿ ನಮಗೆ ಉದುರುದಾಗಿ ತುಂಬ ಚೆನ್ನಾಗಿ ಬರುತ್ತೆ ಆಗಿದೆ. ಇವಾಗ ನಾವು ನಾನು ಈ ಲೋಟದಲ್ಲಿ ಒಂದು ಲೋಟ ಆಗಷ್ಟು ಅಕ್ಕಿ ತೊಗೊಂಡಿದ್ದರಿಂದ ಎರಡು ಲೋಟ ಆಗಷ್ಟು ನಾನು ನೀರು ತೊಗೊತಾ ಇದ್ದೀನಿ. ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ನೋಡಿ ಹಾಕ್ಕೊತಾ ಇದ್ದೀನಿ. ಟೋಟಲು ಒನ್ ಇಷ್ಟು ಟೂ ತೊಗೊತಾ ಇದ್ದೀನಿ. ಬಿಸಿನೀರು ಸೇರಿಸ್ತಾ ಇದ್ದೀನಿ ನಾನು ನೋಡಿ. ಸ್ವಲ್ಪ ಬಿಸಿನೀರು ಹಾಕೋದ್ರಿಂದ ಬೇಗ ಆಗುತ್ತೆ, ಟೈಮ್ ಹಿಡಿಯಲ್ಲ. ಈ ಟೈಮಲ್ಲಿ ಸ್ವಲ್ಪ ನೀವು ಉಪ್ಪು ಖಾರ ಚೆಕ್ ಮಾಡಿಕೊಂಡು ಸೇರಿಸ್ಕೊಬೋದು. ಸ್ವಲ್ಪ ನಾವು ಕುದಿಯೋಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಕುದೀತಾ ಇದೆ, ಚೆನ್ನಾಗಿ ನಾವು ಇದು ಮಾಡಿಕೊಟ್ಬಿಟ್ಟು ಇವಾಗ ಈ ಟೈಮಲ್ಲಿ ಸ್ವಲ್ಪ ನೀವು ಉಪ್ಪು ಖಾರ ಚೆಕ್ ಮಾಡಿಕೊಂಡು ಸೇರಿಸ್ಬೋದು ಬೇಕು ಅಂತಂದರೆ.
ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ, ಏನು ಬೇಡ. ಇವಾಗ ಕುಕ್ಕರ್ ಗ್ಯಾಸ್ಕೆಟ್ ಮುಚ್ಬಿಟ್ಟು ನಾವು ಎರಡು ವಿಸಿಲ್ ನಾವು ಹಾಕ್ಸ್ಕೊಬೇಕಾಗತ್ತೆ. ಎರಡು ವಿಸಿಲ್ ಹಾಕ್ಸ್ಕೊಳ್ಳೋಣ ಈಗ. ಫ್ರೆಂಡ್ಸ್, ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ನೀವು ಬೇಕು ಅಂದರೆ ಟೊಮೆಟೊ ಬದಲು ನಿಂಬೆ ರಸ ಈ ಸ್ಟೇಜಲ್ಲಿ ಹಾಕ್ಕೊಬೋದು. ನಾನೀಗ ಕುಕ್ಕರ್ ಗ್ಯಾಸ್ಕೆಟ್ ಮುಚ್ತಾ ಇದ್ದೀನಿ. ಮುಚ್ಬಿಟ್ಟು ಎರಡು ವಿಸಿಲ್ ಹಾಕ್ಸ್ಕೊತೀನಿ ನಾನು. ಎರಡು ವಿಸಿಲ್ ಬಂದರೆ ನಮ್ಮದು ವೆಜಿಟೇಬಲ್ ಪುದೀನ ಬಾತು ಅಥವಾ ಪುದೀನ ಬಾತು ರೆಡಿ ಆಗುತ್ತೆ. ಫ್ರೆಂಡ್ಸ್, ರೆಡಿಯಾಗಿದೆ. ಒಂದು ವಿಸಿಲ್ ಆದರೆ ನಮಗೆ ಸಾಕಾಗುತ್ತೆ. ನೀವು ಅಕ್ಕಿ ನೆನೆಸಲಿಲ್ಲ ಅಂದರೆ ಎರಡು ವಿಸಿಲ್ ಹಾಕ್ಸ್ಕೊಳ್ಳಿ, ನೋಡಿ ಸೂಪರಾಗುತ್ತೆ. ನೀವು ಬೇಕು ಅಂದರೆ ಬಾಸ್ಮತಿ ಅಕ್ಕಿ, ರಾ ರೈಸು, ಸ್ಟೀಮ್ ಯಾವ ರೈ ರೈಸಲ್ಲಾದರೂ ನೀವು ಮಾಡ್ಕೊಬೋದು. ಒನ್ ಇಷ್ಟು ಟೂ ಮಾಡಿಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಇಲ್ಲ ನೀವು ಓಪನ್ ಪ್ಯಾನಲ್ಲೂ ನೀವು ಮಾಡ್ಕೊಬೋದು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಟ್ಬಿಡೋಣ. ಪರ್ಫೆಕ್ಟಾಗಿ ಆಗಿದೆ ಮೆಜರ್ಮೆಂಟು ನೋಡಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ವೆಜಿಟೇಬಲ್ ಪುದೀನ ಬಾತು ರೆಡಿಯಾಗಿದೆ. ಆಗಿದೆ ನಮ್ಮದು ವೆಜಿಟೇಬಲ್ ಪುದೀನ ಬಾತು. ನೀವು ಬಾಸ್ಮತಿ ಅಕ್ಕಿ ಬಾಸ್ಮತಿ ಅಕ್ಕಿನಲ್ಲಿ ಮಾಡಬೇಕು ಅಂದರೆ ಒಂದೂವರೆ ಲೋಟ ಹಾಕ್ಕೊಟ್ರಿ. ಒಂದು ಒಂದು ಲೋಟ ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ಆಗೋಷ್ಟು ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ರೆಡಿಯಾಗಿದೆ. ಚಟ್ನಿ ಅಥವಾ ಮೊಸರು ಬಜ್ಜಿ ಜೊತೆ ಸೂಪರಾಗಿರುತ್ತೆ. ನಾವು ಹಾಗೇನೂ ತಿನ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೇಮ್ ಹೋಟ್ಲಲ್ಲೆಲ್ಲ ಇದೇ ಮೆಥಡಲ್ಲೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮನೆಲ್ಲ ನಾನು ಯಾವ ಮೆಥಡಲ್ಲಿ ಮಾಡ್ತೀನಿ ಅದು ನಿಮ್ಗೆ ತೋರಿಸಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನೀವು ಬೇಕು ಅಂದರೆ ಮೇಲೆ ತುಪ್ಪನೂ ಹಾಕೊಬೋದು. Thank you.